ಇನ್ನು ಎಷ್ಟು ವರ್ಷ ಬೇಕು ನಿಮಗೆ ನೀರು ಕೊಡ್ಲಿಕ್ಕೆ? ಐದು ವರ್ಷ ನೀವೇ ಇದ್ರಿ, ಐದು ವರ್ಷ ಬಿಜೆಪಿ ಇದ್ರು, ಮತ್ತೆ ಎರಡು ವರ್ಷ ಬಂದ್ರು ಬಿಜೆಪಿಯವರೀಗ. ನನಗಂತೂ ಮಾಡಕ್ಕೇನು ಬಿಡ್ಲಿಲ್ಲ ಅಲ್ಲಿ ನೀವು. ನಾನೊಂದು ಮಾತು ಹೇಳಿದೆ ಅವತ್ತು ಕೋಲಾರದಲ್ಲಿ, ಇವರೇನು ನೀರು ಕೊಡ್ತೀವಿ ಅಂದ್ರಲ್ಲ ಹದಿನಾಲ್ಕರಲ್ಲಿ, ಆಗ ಸ್ವಲ್ಪ ಕೂದಲಿತ್ತು ತಲೆಯಲ್ಲಿ, ಉದುರೋಗಿರ್ಲಿಲ್ಲ, ಸ್ವಲ್ಪ ಇತ್ತು, ಇನ್ನೂ ಸ್ವಲ್ಪ ಇದೆ, ಏನು ಫುಲ್ ಏನು ಉದುರೋಗಿಲ್ಲ. yettinahole.
ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಸಿ ಎಂ ಆದಾಗ ಆಗಲೂ ಕೂಡ ಕುರ್ಚಿ ಮುಳ್ಳಿನ ಕುರ್ಚಿ ಆಗಿತ್ತು. ಸಿದ್ದರಾಮಯ್ಯನವರು ಎರಡೂವರೆ ವರ್ಷ ಆದಮೇಲೆ ಬದಲಾಗ್ತಾರೆ, ಆಮೇಲೆ ದಲಿತ ಸಿ ಎಂ ಮಾಡಬೇಕು ಅಥವಾ ಬೇರೆ ಯಾರನ್ನಾರು ಸಿ ಎಂ ಕುರ್ಚಿನಲ್ಲಿ ಕೂರಿಸ್ಬೇಕು ಅಂತ ಪ್ರಯತ್ನಗಳು ಶುರುವಾಗಿತ್ತು. ಆಗಲೂ ಕೂಡ ಈಗ ಹೇಗೆ ಸುದ್ದಿ ಆಗ್ತಾ ಇದೆಯೋ ಅದೇ ರೀತಿ ಮಾಧ್ಯಮಗಳಲ್ಲಿ ಓ ಸಿದ್ದರಾಮಯ್ಯನವರು ಬದಲಾಗ್ತಾರಂತೆ, ಮುಖ್ಯಮಂತ್ರಿಗಳ ಬದಲಾವಣೆ ಆಗುವ ಸಾಧ್ಯತೆ ಇದೆ ಅಂತೆಲ್ಲ ಸುದ್ದಿಗಳಾಗಿತ್ತು. ಅದೇ ಟೈಮಲ್ಲಿ ಅರ್ಕಾವತಿ ಬಡಾವಣೆ ವಿಚಾರ, hublotwatch ವಿಚಾರ, ಇದು ಕೂಡ ಸಿದ್ದರಾಮಯ್ಯನವ್ರಿಗೆ ಕಾನೂನಿನ ಸಂಕಷ್ಟ ತಂದೊಡ್ಡುತ್ತೆ, ಸಿದ್ದರಾಮಯ್ಯನವರು ತಮ್ಮ ಕುರ್ಚಿಯನ್ನು ಬಿಟ್ಟು ಇಳಿಬೇಕಾಗತ್ತೆ ಅಂತೆಲ್ಲ ಅವಾಗ ಸುದ್ದಿ ಆಗಿತ್ತು. ಆದರೆ ಸಿದ್ದರಾಮಯ್ಯನವ್ರಿಗೆ ಅದು ಯಾವುದು ಕೂಡ ತೊಂದರೆ ಕೊಡಲಿಲ್ಲ. ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿ ತಮ್ಮ ಅಧಿಕಾರವನ್ನು ಪೂರೈಸ್ತಾರೆ. ಆಗ ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಸ್ಬೇಕು, ಅವರ ಜನಪ್ರಿಯತೆ ಕಮ್ಮಿ ಆಗಿದೆ, ಹಾಗೆ ಹೇಗೆ ಅಂತೆಲ್ಲ ಕೆಲವರು ಸುದ್ದಿಯನ್ನು ಬಿಂಬಿಸಿದರು. ಆ ಟೈಮ್ನಲ್ಲಿ ಸಿದ್ದರಾಮಯ್ಯನವರ ಮೊದಲನೇ ಪುತ್ರ ರಾಕೇಶ್ ಸಾವನ್ನಪ್ತಾರೆ, ವಿದೇಶದಲ್ಲಿ ಅವರು ಸಾವನ್ನಪ್ತಾರೆ. ಅಲ್ಲಿಂದ ಬಾಡಿ ಇಂಡಿಯಾಗೆ ಬರುತ್ತೆ. ಮೈಸೂರಿನಲ್ಲಿ ರಾಕೇಶ್ ಸಿದ್ದರಾಮಯ್ಯನವರ ಅಂತ್ಯ ಸಂಸ್ಕಾರ ಇರುತ್ತೆ. ಆವತ್ತು ಎಕ್ಸಿಬಿಷನ್ ಗ್ರೌಂಡ್ನಲ್ಲಿ ರಾಕೇಶ್ ಸಿದ್ದರಾಮಯ್ಯನವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿರುತ್ತೆ. ಅಲ್ಲಿವರೆಗೂ ಸಿದ್ದರಾಮಯ್ಯನವರ ಜನಪ್ರಿಯತೆ ಕಡಿಮೆ ಆಗಿತ್ತು. ಸಿದ್ದರಾಮಯ್ಯನವರು ಎಲ್ಲೇ ಬಂದರೂ ಜನ ಸೇರಲ್ಲ ಅಂತ ತ ಅವರ ವಿರೋಧಿಗಳು ಬಿಂಬಿಸ್ಬಿಟ್ಟಿದ್ರು. ಆದರೆ ರಾಕೇಶ್ ಸಿದ್ದರಾಮಯ್ಯನವರು ನಿಧನರಾದಾಗ ಸಿದ್ದರಾಮಯ್ಯನವರ ಮಗನನ್ನು ನೋಡೋದಕ್ಕೆ, ಅಂದರೆ ಅಂತಿಮ ದರ್ಶನ ಪಡೆಯಲಿಕ್ಕೆ ಕರ್ನಾಟಕದ ಮೂಲೆ ಮೂಲೆಯಿಂದ ಮೈಸೂರಿಗೆ ಜನ ಬರ್ತಾರೆ. ನಿರೀಕ್ಷೆಗೂ ಮೀರಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾರೆ ಮೈಸೂರಿಗೆ. ನಿಜಕ್ಕೂ ಅದು ಕಾಂಗ್ರೆಸ್ ನಾಯಕರಿಗೆ ಒಂದು ರೀತಿ ಶಾಕ್ ಆಗುತ್ತೆ, ಸಿದ್ದರಾಮಯ್ಯನವರ ಪುತ್ರ ಸತ್ತಿರೋದಕ್ಕೆ ಈ ಮಟ್ಟಿಗೆ ಜನ ಸೇರಿದ್ರಲ್ಲ ಅಂತೇಳಿ ಅವಾಗ ಚರ್ಚೆ ಕೂಡ ಆಯಿತು. ನಿರೀಕ್ಷೆಗೂ ಮೀರಿ ಲಕ್ಷಾಂತರ ಜನ ಮೈಸೂರಿಗೆ ಬರ್ತಾರೆ. ಆಗ ಸಿದ್ದರಾಮಯ್ಯನವರಿಗೆ ಮೊದಲಿನಿದ್ದಷ್ಟು ಜನಪ್ರಿಯತೆ ಇಲ್ಲ, ಸಿದ್ದರಾಮಯ್ಯನವರು ಹೋದ ಕಡೆ ಜನ ಸೇರಲ್ಲ ಅಂತ ಏನೇನು ಮಾತನಾಡ್ತಿದ್ರೋ ಅದಕ್ಕೆ ಫುಲ್ ಸ್ಟಾಪ್ ಬೀಳುತ್ತೆ. ಆಗ ಹೈಕಮಾಂಡ್ ಕೂಡ ಸ್ವಲ್ಪ ಎಚ್ಚರಿಕೆ ವಹಿಸುತ್ತೆ, ಸಿದ್ದರಾಮಯ್ಯನವರ ಜನಪ್ರಿಯತೆ ಕಡಿಮೆ ಆಗಿಲ್ಲ, ಅವ್ರ ಹಿಂದೆ ಜನ ಬೆಂಬಲ ಇದ್ದೇ ಇದೆ, ಸುಮ್ಮನೆ ಏನೇನೋ ವದಂತಿಗಳನ್ನ ಹಬ್ಬಿಸ್ತಾ ಇದ್ದಾರೆ, ನಾವು ಈ ಷಡ್ಯಂತ್ರಕ್ಕೆ ಬಲಿಯಾಗಬಾರ್ದು, ಸಿದ್ದರಾಮಯ್ಯನವ್ರನ್ನ ಬಿಟ್ಕೊಡ್ಬಾರ್ದು ಅಂತೇಳಿ congresshighcommand ತೀರ್ಮಾನ ಮಾಡುತ್ತೆ. ಸಿದ್ದರಾಮಯ್ಯನವ್ರನ್ನೇ ಮುಖ್ಯಮಂತ್ರಿಯಾಗಿ ಮುಂದುವರಿಸೋದು ಅಂತೇಳಿ ರಾಹುಲ್ ಗಾಂಧಿನೇ ಆಗ ಅನೌನ್ಸ್ ಮಾಡ್ತಾರೆ, ಯಾವ ಕರ್ನಾಟಕದಲ್ಲಿ ಸಿ ಎಂ ಬದಲಾವಣೆ ಆಗೋದಿಲ್ಲ.
ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತೇಳಿ ರಾಹುಲ್ ಗಾಂಧಿಯವರು ಅನೌನ್ಸ್ ಮಾಡಿಬಿಡ್ತಾರೆ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾದ ಮೇಲೆ ಸಿದ್ದರಾಮಯ್ಯ ಈಗಲೂ ಅದೇ ರೀತಿಯ ಷಡ್ಯಂತ್ರಗಳು ನಡೀತಾ ಇದೆ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸ್ಬೇಕು, ಸಿದ್ದರಾಮಯ್ಯನವ್ರಿಗೆ ಜನಪ್ರಿಯತೆ ಇಲ್ಲ ಅಂತೆಲ್ಲ ಬಿಂಬಿಸ್ಕೊಂಡು ಬಂದರು ಕಳೆದ ಒಂದು ವರ್ಷದಿಂದ. ಜೊತೆಗೆ ಈಗ ಮೂಡ ಹಗರಣ ಅವರಿಗೆ ಅಸ್ತ್ರವಾಗಿ ಸಿಕ್ತು ಸಿದ್ದರಾಮಯ್ಯನವರ ವಿರೋಧಿಗಳಿಗೆ. ಆದರೆ ಸಿದ್ದರಾಮಯ್ಯನವ್ರನ್ನ ಅಣಿಬೇಕು ಅಂತೇಳಿ ಮೂಡ ಅಸ್ತ್ರವನ್ನು ಪ್ರಯೋಗ ಮಾಡಿದ್ರಲ್ಲ, ಆ ಮೂಡ ಅಸ್ತ್ರನೇ ಇವತ್ತು ಸಿದ್ದರಾಮಯ್ಯನವ್ರಿಗೆ ಬಹುದೊಡ್ಡ ಬಲ ತಂದುಕೊಟ್ಬಿಟ್ಟಿದೆ. ಸಿದ್ದರಾಮಯ್ಯನವ್ರಿಗೆ ಜನಪ್ರಿಯತೆಯೇ ಇಲ್ಲ, ಕಳೆದ ಬಾರಿ ಅಂತ ಜನಪ್ರಿಯತೆ ಈಗಿಲ್ಲ ಅಂತ ಏನು ಅಂದ್ಕೊಂಡು ಬಂದಿದ್ರೋ, ಮೂಡ ಹಗರಣ ಪ್ರಸ್ತಾಪ ಆದಮೇಲೆ ಸಿದ್ದರಾಮಯ್ಯನವರ ಪರವಾಗಿ ರಾಜ್ಯಾದ್ಯಂತ ಅಹಿಂದ ಸಮುದಾಯದವರು ಗಟ್ಟಿಯಾಗಿ ನಿಲ್ತಾ ಇದ್ದಾರೆ. ಎಲ್ಲ ಜಾತಿಯ ಬಡವರು ಸಿದ್ದರಾಮಯ್ಯನವ್ರಿಗೆ ಸಪೋರ್ಟಾಗಿ ನಿಲ್ತಾ ಇದ್ದಾರೆ. ಇದು ಕೂಡ ಸಿದ್ದು ವಿರೋಧಿಗಳ ನಿದ್ದೆಗೆಡಿಸ್ತು. ಈಗಲೂ ನಾವು ಸಿದ್ದರಾಮಯ್ಯನವ್ರ ಜನಪ್ರಿಯತೆ ಕಮ್ಮಿ ಆಗಿದೆ ಅಂತೇಳಿ ಅವ್ರನ್ನ ಕುರ್ಚಿಯಿಂದ ಇಳಿಸ್ಬೇಕು, ಬೇರೆಯವ್ರನ್ನ ತಂದು ಮುಖ್ಯಮಂತ್ರಿ ಮಾಡಬೇಕು ಅಂತ ಕಾಂಗ್ರೆಸ್ನಲ್ಲೂ ಷಡ್ಯಂತ್ರ ನಡೀತಾ ಇತ್ತು, ಹೊರಗೆ ಕೂಡ ಷಡ್ಯಂತ್ರ ನಡೀತಾ ಇತ್ತು. ಆದರೆ ಸಿದ್ದರಾಮಯ್ಯನವರ ಜನಪ್ರಿಯತೆ ಮತ್ತೆ ಅದಕ್ಕೆ ಬ್ರೇಕ್ ಹಾಕಿದೆ. ಸಿದ್ದರಾಮಯ್ಯನವ್ರ ವಿರುದ್ಧ ಮಾಡಿದಂಥ ಪ್ರಯೋಗ ಈಗ ವಿರೋಧಿಗಳಿಗೆ ತಿರುಗುಬಾಣವಾಗಿ ಬದಲಾಗಿದೆ. ಹೀಗಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಯೋದು ಅಷ್ಟು ಸುಲಭ ಅಲ್ಲ ಅಂತ ಈಗಾಗಲೇ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರೋದು. ಮತ್ತು ಇವತ್ತು yettinahole ಯೋಜನೆಗೆ ಚಾಲನೆ ಕೊಟ್ಟರಲ್ಲ, ಇದು ಕೂಡ ಸಿದ್ದರಾಮಯ್ಯನವರಿಗೆ ಬಹುದೊಡ್ಡ ಹೆಸರನ್ನು ತಂದುಕೊಟ್ಟಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ ಸಿದ್ದರಾಮಯ್ಯನವರು yettinahole ಯೋಜನೆಗೆ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾರೆ. ಆಗ ಕುಮಾರಸ್ವಾಮಿಯವರು ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿ ನಡೆಸ್ತಾರೆ. yettinahole ಯೋಜನೆಯಲ್ಲಿ ನೀರು ಕೊಟ್ಬಿಟ್ರೆ ನಾನು ತಲೆ ಬೋಳಿಸ್ಕೊಬಿಡ್ತೀನಿ ಅಂತೇಳಿ ಸಿದ್ದರಾಮಯ್ಯನವ್ರ ವಿರುದ್ಧ ಕುಮಾರಸ್ವಾಮಿ ಚಾಲೆಂಜ್ ಮಾಡಿದರು. ಆದರೆ ಇವತ್ತು yettinahole ಯೋಜನೆ ಕಂಪ್ಲೀಟಾಗಿ ಮೊದಲನೇ ಹಂತದ ಯೋಜನೆ ಇವತ್ತು ಲೋಕಾರ್ಪಣೆ ಆಗಿದೆ. ಆರೇಳು ಜಿಲ್ಲೆಗಳಿಗೆ ಕುಡಿಯುವ ನೀರು ಪೂರೈಸುವಂತಹ ಈ ಮಹತ್ವಾಕಾಂಕ್ಷಿ ಯೋಜನೆ ಯಶಸ್ವಿಯಾಗಿ ಮುಗ್ದಿರೋದು ನಿಜಕ್ಕೂ ಇದು ಕುಮಾರಸ್ವಾಮಿ ಸೇರಿದಂತೆ ಯಾರ್ಯಾರು ಯೋಜನೆ ವಿರುದ್ಧ ಮಾತನಾಡ್ತಿದ್ರು ಅವರೆಲ್ಲರಿಗೂ ಮುಖಭಂಗ ಅಂತ ಹೇಳ್ಬೋದು. ಆಗ ಕುಮಾರಸ್ವಾಮಿಯವರು ಹಾಕಿದ್ದ ಸವಾಲನ್ನು ಈಗ ಸಿದ್ದರಾಮಯ್ಯನವರ ಬೆಂಬಲಿಗರು ಸಾಮಾಜಿಕ ಜಾಲತಾಣದಲ್ಲಿ ನೆನಪು ಮಾಡಿಕೊಡ್ತಾ ಇದ್ದಾರೆ. ಕುಮಾರಸ್ವಾಮಿಯವರು ಅವತ್ತು ನೀವು ಹೇಳಿದ್ರಿ yettinahole ಯೋಜನೆಯಿಂದ ಜನಗಳಿಗೆ ಒಂದು ಹನಿ ನೀರು ಕೊಟ್ಬಿಟ್ರೆ ನಾನು ತಲೆ ಬೋಳ್ಸ್ಕೊಬಿಡ್ತೀನಿ ಅಂತ ಹೇಳಿದ್ರಿ, ಏನು ಮಾಡ್ತೀರಿ ಅಂತೇಳಿ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಎಚ್ ಡಿ ಕೆ ವಿರುದ್ಧ ಸಿದ್ದರಾಮಯ್ಯನವರ ಬೆಂಬಲಿಗರು ಸವಾಲಾಗ್ತಾ ಇದ್ದಾರೆ. ಈಗ ಎಚ್ ಡಿ ಕುಮಾರಸ್ವಾಮಿ ಆವತ್ತವರು ಆಡಿದ್ದ ಮಾತಿಗೆ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಕೊಡ್ತಾರೆ? yettinahole ಯೋಜನೆ ಅಂದ್ಕೊಂಡಂತೆ ಸಿದ್ದರಾಮಯ್ಯನವರ ಕಾಲದ ಶಂಕುಸ್ಥಾಪನೆ ಆಯಿತು, ಇವತ್ತು ಅವರು ಮುಖ್ಯಮಂತ್ರಿ ಆಗಿರುವಾಗಲೇ ಈ ಯೋಜನೆ ಪೂರ್ಣಗೊಂಡಿರೋದು. ಈಗ ಕುಮಾರಸ್ವಾಮಿಯವರು ಈ ವಿಚಾರದಲ್ಲಿ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಆದರೆ ಈ ಎಲ್ಲ ಕಾರಣಗಳಿಂದ, ಅಂದರೆ ಮೂಡ ಹಗರಣದ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರ ಪರವಾಗಿ ಜನಬೆಂಬಲ ಸಿಕ್ಕಿದ್ದು ಮತ್ತು yettinahole ಯೋಜನೆಯಿಂದ ಜನಗಳ ಮನಸ್ಸಿನಲ್ಲಿ ಸಿದ್ದರಾಮಯ್ಯನವರು ಮತ್ತಷ್ಟು ಹೆಸರು ಮಾಡ್ತಾ ಇರೋದು, ಇದೆಲ್ಲ ಕಾರಣಗಳಿಂದ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದು ಅಷ್ಟು ಸುಲಭ ಅಲ್ಲ ಅನ್ನೋ ಮಾತು ಮತ್ತೆ ಚಾಲ್ತಿಗೆ ಬಂದಿರೋದು. ಇದು ನಿಜಕ್ಕೂ ಸಿದ್ದು ವಿರೋಧಿಗಳಿಗೆ ಬಿಗ್ ಶಾಕ್ ಅಂತಲೇ ಹೇಳ್ಬಹುದು.
ಇನ್ನು ಎಷ್ಟು ವರ್ಷ ಬೇಕು ನಿಮಗೆ ನೀರು ಕೊಡ್ಲಿಕ್ಕೆ? ಐದು ವರ್ಷ ನೀವೇ ಇದ್ರಿ, ಐದು ವರ್ಷ ಬಿಜೆಪಿ ಇದ್ರು, ಮತ್ತೆ ಎರಡು ವರ್ಷ ಬಂದ್ರು ಬಿಜೆಪಿ. ಈಗ ನನಗಂತೂ ಮಾಡಕ್ಕೇನು ಬಿಡ್ಲಿಲ್ಲ ಅಲ್ಲಿ ನೀವು. ನಾನೊಂದು ಮಾತು ಹೇಳಿದೆ ಅವತ್ತು ಕೋಲಾರದಲ್ಲಿ, ಇವರೇನು ನೀರು ಕೊಡ್ತೀವಿ ಅಂದ್ರಲ್ಲ ಹದಿನಾಲ್ಕರಲ್ಲಿ, ಆಗ ಸ್ವಲ್ಪ ಕೂದಲಿತ್ತು ತಲೆಯಲ್ಲಿ, ಉದುರೋಗಿರ್ಲಿಲ್ಲ, ಸ್ವಲ್ಪ ಇತ್ತು, ಇನ್ನೂ ಸ್ವಲ್ಪ ಇದೆ, ಏನು ಫುಲ್ ಏನು ಉದುರೋಗಿಲ್ಲ. Yettinahole.